ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಕನ್ನಡ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಖಂಡಿತವಾಗ್ಲೂ ಒಳ್ಳೆ ಸ್ನೇಹಿತರು ಒನ್ ಟೈಮಲ್ಲಿ ದರ್ಶನ್ ಸಾರು ಮತ್ತೆ ಕಿಚ್ಚ ಸಾರು ಖಂಡಿತವಾಗ್ಲೂ ಈಗಂತೂ ಹಾಗಿಲ್ಲ. ಇನ್ಮೇಲೆ ಕಿಚ್ಚ ಸಾರು ದರ್ಶನ್ ಸಾರ್ ಅವ್ರ ಬಗ್ಗೆ ತುಂಬಾ ಸ್ವಲ್ಪ ಕಡಿಮೆ ಮಾತಾಡೋದು ಚೆನ್ನಾಗಿರುತ್ತೆ ಅನ್ಸುತ್ತೆ. ಏನಕ್ಕಂದ್ರೆ ಎರಡು ಕೈ ಸೇರಿದ್ರೆ ಚಪ್ಪಾಳೆ, ಆ ಚಪ್ಪಾಳೆಗೆ ಒಂದು ಅರ್ಥ ಇರುತ್ತೆ. ಪ್ರತಿ ಸಂದರ್ಭದಲ್ಲೂ ಪ್ರತಿ ಸನ್ನಿವೇಶದಲ್ಲೂ ಟೈಮ್ ಸಿಕ್ಕಾಗೆಲ್ಲ ಕಿಚ್ಚ ಸಾರು ದರ್ಶನ್ ಸರ್ ಬಗ್ಗೆ ತುಂಬಾ ಒಳ್ಳೆ ಮಾತಾಡಿದ್ದಾರೆ. ಬಟ್ ದರ್ಶನ್ ಸರ್ ಕಡೆಯಿಂದ ಯಾವುದೇ ಒಂದು ಪ್ರತಿಕ್ರಿಯೆ ಈವರೆಗೂ ಬಂದೇ ಇಲ್ಲ. ಇಲ್ಲಿ ವಿಶೇಷವಾಗಿ ಮಾತಾಡೋ ಬಗ್ಗೆ ಏನಂದ್ರೆ, ಖಂಡಿತವಾಗ್ಲೂ ಮೊನ್ನೆ ರೀಸೆಂಟ್ ಆಗಿ ಎರಡು ದಿನಗಳ ಕೆಳಗೆ ಆಸ್ಮಿ ಕಿಚ್ಚ ಅಂತ ಟ್ವಿಟರ್ ನಲ್ಲಿ ಒಂದು ಟ್ವೀಟ್ ಬರುತ್ತೆ, ದರ್ಶನ್ ಬಗ್ಗೆ ಒಂದು ಹೇಳಿ, ದರ್ಶನ್ ಸರ್ ಬಗ್ಗೆ ಒಂದು ಮಾತು ಹೇಳಿ ಅಂತ. ಆ ಟೈಮಲ್ಲಿ ಒಂದು ಪ್ರಶ್ನೆ ಮಾಡ್ತಾರೆ. ಈಗ ಕಿಡಿಗೇಡಿಗಳ ಫ್ಯಾನ್ಸ್ ಹೇಗಿದ್ದಾರೆ ಅಂದ್ರೆ, ಆಕ್ಚುಲಿ ಅದು ಪ್ರಶ್ನೆ ಇರೋದು ವಿಷ್ಣು ದಾದವ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅಂತ ಒಂದು ಅಭಿಮಾನಿ ಪ್ರಶ್ನೆ ಕೇಳಿದಾಗ, ಅವ್ರು ನಂಗೆ ಆರಾಧ್ಯ ದೈವ, it's my idol, idol ಅವರು, ನಾನು ಆರಾಧ್ಯ ದೈವ ತರ ನೋಡ್ತೀನಿ ಅಂತ ಹೇಳಿ ಕಿಚ್ಚ ಸರ್ ರಿಪ್ಲೈ ಕೊಟ್ಟಿರ್ತಾರೆ. ಅದನ್ನ ಟ್ವೀಟ್ ತಗೊಂಡು ಅದನ್ನ ಎಡಿಟ್ ಮಾಡಿ ಒಬ್ಬ ಫ್ಯಾನ್ ಬಾಯ್ ಮೆಸೇಜ್ ಹಾಕ್ತಾನೆ ಟ್ವಿಟರ್ ಅಲ್ಲಿ. ಆ ಯಾಕಂದ್ರೆ ಕಿಚ್ಚ ಸಾರು ದರ್ಶನ್ ಅನ್ನು ಆರಾಧ್ಯ ದೈವ ಅಂತ ಕರೆದಿದ್ದಾರೆ, ಕಿಚ್ಚ ಸಾರ್ಗೆ ದರ್ಶನ್ ಸರ್ ಆರಾಧ್ಯ ದೈವ ಅಂತ ಒಪ್ಕೊಂಡಿದ್ದಾರೆ ಅಂತೇಳಿ ಒಬ್ಬ ದರ್ಶನ್ ಸರ್ ಫ್ಯಾನು ಇದೇ ರೀತಿ ಟ್ವೀಟ್ ಮಾಡಿದಾಗ ಖಂಡಿತವಾಗ್ಲೂ ಕಿಚ್ಚ ಸರ್ ಫ್ಯಾನ್ ಅವ್ರಿಗೆ ನೋವಾಗುತ್ತೆ. ಆದ ಕಾರಣ ಫ್ಯಾನ್ಸ್ ಎಲ್ಲ ಈ ರೀತಿ ಕಮೆಂಟ್ಸ್ ಮಾಡ್ತಾ ಇದ್ದಾರೆ, ಕಿಚ್ಚ ಸರ್ ಇನ್ಮೇಲೆ ದರ್ಶನ್ ಸರ್ ಅವ್ರ ಬಗ್ಗೆ ಮಾತಾಡ್ದ ಕಡಿಮೆ ಮಾಡಿ, ಅವ್ರ ಬಗ್ಗೆ ಮಾತಾಡ್ದಿದ್ರೆ ತುಂಬಾ ಒಳ್ಳೇದು ಅನ್ಸುತ್ತೆ. ಯಾಕೆಂದ್ರೆ ಈ ರೀತಿ ಟ್ವೀಟ್ ಮಾಡಿದಾಗ, ಈ ರೀತಿ ಒಂದು ಹೇಳಿಕೆ ಕೊಟ್ಟಾಗ ಖಂಡಿತವಾಗ್ಲೂ ಅವ್ರ ಮೇಲೆ ಪ್ರೀತಿ ಇರುತ್ತೆ, ಒಂದು ಒಂದು ವ್ಯಕ್ತಿತ್ವ ತೋರಿಸುತ್ತೆ. ಅದನ್ನ ಇಟ್ಕೊಂಡು ದರ್ಶನ್ ಸರ್ ಫ್ಯಾನ್ಸ್ ಈ ರೀತಿಯಾಗಿ ಅದನ್ನ ಟ್ವೀಟ್ ಮಾಡಿ ಎಡಿಟ್ ಮಾಡಿ ಆ ಫೋಟೋನ ಸೋಷಿಯಲ್ ಮೀಡಿಯಾ ಶೇರ್ ಮಾಡಿದ್ರೆ ಖಂಡಿತವಾಗ್ಲೂ ಕಿಚ್ಚ ಸರ್ ಫ್ಯಾನ್ಸ್ಗೆ ನೋವಾಗೋದಂತ ಗ್ಯಾರಂಟಿ. ಆದ ಕಾರಣ ಕಿಚ್ಚ ಸರ್ ಫ್ಯಾನ್ಸ್ ಏನ್ ಹೇಳ್ತಾ ಇದ್ರೆ, ಇನ್ಮೇಲೆ ಈ ರೀತಿ ಮಾತಾಡೋದು ಬೇಡ. ಏನಕ್ಕಂದ್ರೆ ಪ್ರತಿ ಸಲ ನಿಮ್ಮಿಂದನೇ ಒಂದು ಪ್ರತಿಕ್ರಿಯೆ ಇರುತ್ತೆ, ನಿಮ್ಮಿಂದನೇ ಒಂದು ರಿಪ್ಲೈ ಇರುತ್ತೆ, ಅವ್ರು ಯಾವುದೇ ಕಾರಣಕ್ಕೂ ಒನ್ ಟೈಮಲ್ಲೂ ರಿಪ್ಲೈ ಕೊಡಲ್ಲ ಅಂತ ಹೇಳಿದ್ದಾರೆ. ದರ್ಶನ್ ಸರ್ ಅವ್ರ ಮೇಲೆ ಚಪ್ಪಲಿಸಿದಾಗ್ಲೂ ಕಿಚ್ಚ ಸರ್ ಒಂದು ದೊಡ್ಡದಾಗ ಎರಡು ಪತ್ರ ಬರ್ದಿದ್ರು. ಆ ಪತ್ರಕ್ಕೂ ಒಂದು ಸಂದ ಸಂದರ್ಭದಲ್ಲಿ ತುಂಬಾ ರಿಯಾಕ್ಟ್ ಮಾಡಿದ್ರ. ಈಗ್ಲೂ ಆಸ್ಮಿ ಕಿಚ್ಚ ಅಂತ ಟ್ವಿಟರ್ ಟ್ರೆಂಡ್ ಆದಾಗ ದರ್ಶನ್ ಸರ್ ಬಗ್ಗೆ ಏನ್ ಹೇಳ್ತಾರೆ ಅಂತ ಕೇಳಿದಾಗ ಕಿಚ್ಚ ಸರ್ ಕೂಡ I wish me always the best of luck ಅಂತ ಒಂದು ಟ್ವೀಟ್ ಮಾಡ್ತಾರೆ. ಆ ಟ್ವೀಟ್ಗೆ ಈ ರೀತಿಯಾಗಿ ಒಂದು ಪ್ರತಿಕ್ರಿಯೆಗಳು ಬರ್ಬ ಬರ್ಬೋದಾಗಿತ್ತು ದರ್ಶನ್ ಸರ್ ಅವರಿಂದ. ಆದ್ರೆ ದರ್ಶನ್ ಸರ್ ಅವರಿಂದ ಯಾವುದೇ ಒಂದು ರಿಪ್ಲೈ ಬಂದಿಲ್ಲ. ಈಗ ಇಲ್ಲಿ ವಿಶೇಷವಾಗಿ ಮಾತಾಡಿರ್ಬೇಕು ಏನಂದ್ರೆ, ಖಂಡಿತವಾಗ್ಲೂ ಒಬ್ಬ ಅಭಿಮಾನಿ ಕೇಳ್ತಾನೆ ವಿಷ್ಣು ದಾದವ್ರ ಬಗ್ಗೆ ನೀವೇನ್ ಹೇಳ್ತೀರಾ ಅಂತ. ಅದನ್ನ ಕಿಚ್ಚ ಸರ್ ಹೇಳ್ತಾರೆ, ಮೈ ಐಡಲ್ ಅಂತ, ನನ್ನ ಆರಾಧ್ಯ ದೈವ ಅಂತ ಒಪ್ಕೊಂತೀನಿ ಖಂಡಿತವಾಗ್ಲು ಅಂತ. ಆದ್ರೆ ಆ ಫೋಟೋನ ಒಬ್ಬ ದರ್ಶನ್ ಸರ್ ಫ್ಯಾನು ಎಡಿಟ್ ಮಾಡಿ ಆ ಫೋಟೋಗೆ ಮೇಲೆ ಕೆಳಗೆ ದರ್ಶನ್ ಸರ್ ಬಗ್ಗೆ ಏನ್ ಹೇಳ್ತೀರಾ ಅಂತ ಕೇಳಿದ್ರೆ, ಅದಕ್ಕೆ ಮೈ ಐಡಲ್ ಅಂತ ವಿಷ್ಣು ದಾ ವಿಷ್ಣು ಸರ್ಗೆ ಅವ್ರು ಹೇಳಿರೋ ಒಂದು ಕಮೆಂಟ್ ಅನ್ನು ತಗೊಂಬಂದು ಎಡಿಟ್ ಮಾಡಿ ಇಲ್ಲಿ ಹಾಕಿದ್ದಾರೆ. ಈಗ ಫ್ಯಾನ್ಸ್ ಎಲ್ಲ ತುಂಬಾ ನೋವಾಗಿದೆ ಅನ್ಸುತ್ತೆ ಕಿಚ್ಚ ಸರ್ ಫ್ಯಾನ್ಸ್ಗೆ. ಯಾಕೆಂದ್ರೆ ಈ ರೀತಿಯಾದ ಒಂದು ದುರ್ಬಳಕೆ ಆಗ್ಬಾರ್ದು, ಒಂದು ಇದು ಅಹಂಕಾರ ತೋರಿಸಬಾರ್ದು ದರ್ಶನ್ ಸರ್ ಫ್ಯಾನ್ಸ್ ಅಂತ ಹೇಳ್ಬೋದು. ಏನಕ್ಕಂದ್ರೆ ಅವ್ರು ಯಾವಾಗ್ಲೂ ದರ್ಶನ್ ಸರ್ ಫ್ಯಾನ್ಸ್ಗೆ ಒಂದು ಒಳ್ಳೇದೇ ಬಯಸ್ತಾರೆ, ದರ್ಶನ್ ಸರ್ ಅವ್ರಿಗೂ ಒಳ್ಳೆ ಬಯಸ್ತಾರೆ ಕಿಚ್ಚ ಸರ್. ಆ ಸಮಯದಲ್ಲಿ ಇಂಥವ್ರ ಬಗ್ಗೆ ಈ ರೀತಿ ಮಾತಾಡಿದಾಗ ಒಬ್ಬ ಸ್ನೇಹಿತರಾಗಿ ಆಗ್ಬೇಕು, ಒಂದಾಗುವಂತ ಎಲ್ಲರೂ ಬಯಕೆ ಇದೆ. ಬಟ್ ದರ್ಶನ್ ಸರ್ ಫ್ಯಾನ್ಸ್ ಈ ರೀತಿ ಮಾಡಿದ್ದು ಕಿಚ್ಚ ಸರ್ ಫ್ಯಾನ್ಸ್ಗೆ ತುಂಬಾ ನೋವಾಗದಂತ ಖಂಡಿತವಾಗ್ಲೂ ಅನ್ಸುತ್ತೆ. ಮತ್ತೆ ಇದ್ರ ಬಗ್ಗೆ ಈ ರೀತಿಯಾಗಿ ಟ್ವೀಟ್ ಮಾಡಿದಾಗ ಒಬ್ಬ ಕಾಮನ್ ಮ್ಯಾನ್ ಆಗಿ ಇಲ್ಲಿ ದರ್ಶನ್ ಸರ್ ಅಂತ ಫ್ಯಾನ್ಸ್ ಅಂತ ಬೇಡ, ಕಿಚ್ಚ ಸರ್ ಫ್ಯಾನ್ಸ್ ಅಂತ ಬೇಡ, ಒಬ್ಬ ಕಾಮನ್ ಮ್ಯಾನ್ ಆಗಿ ಆಲೋಚನೆ ಮಾಡಿದಾಗ ಖಂಡಿತವಾಗ್ಲೂ ತಪ್ಪು ಅನ್ಸುತ್ತೆ. ಏನಕ್ಕಂದ್ರೆ ಆ ಇಬ್ರು ವ್ಯಕ್ತಿಗಳು ಒಂದಾಗಬೇಕಂತ ಒಂದು ಟೈಮಲ್ಲಿ ಈ ರೀತಿ ಮಾಡಿದ್ರೆ ಅವ್ರ ಫ್ಯಾನ್ಸ್ ಹರ್ಟ್ ಆಗ ಹರ್ಟ್ ಆದಾಗ ಖಂಡಿತವಾಗ್ಲೂ ಅವ್ರಿಗೂ ಹರ್ಟ್ ಆಗುತ್ತೆ. ಆದ ಕಾರಣ ಈ ರೀತಿ ಮಾಡೋದು ಬೇಡ ಅಂತ ಅನಿಸ್ತಾ ಇದೆ ಒಬ್ಬ ಕಾಮನ್ ಮ್ಯಾನ್ಗೆ. ಮತ್ತೆ ನಿಮ್ಗೆ ಈ ರೀತಿ ಟ್ವೀಟ್ ನೋಡಿದಾಗ ಖಂಡಿತವಾಗ್ಲೂ ನಿಮ್ಗೆ ಯಾವ ರೀತಿ ಅನ್ಸುತ್ತೆ? ಕಿಚ್ಚ ಸರ್ ಮಾಡಿದ ಟ್ವೀಟ್ ಬಗ್ಗೆ ನಿಮ್ಗೆ ಹೇಗೆ ಅನಿಸುತ್ತೆ? ಮತ್ತೆ ದರ್ಶನ್ ಸರ್ ಇಂದ ಪ್ರತಿಕ್ರಿಯೆ ನೀಡದಿರೋ ಕಾರಣ ನಿಮ್ಗೆ ಹೇಗೆ ಅನ್ಸುತ್ತ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.